ನಮಸ್ಕಾರ, ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ರಾಷ್ಟ್ರ ಮತ್ತು ರಾಜ್ಯ ರಾಜಕೀಯದಲ್ಲಿ ಯಾವ ರೀತಿಯಾಗಿ ಬೆಳವಣಿಗೆಗಳು ಆಗ್ತಾ ಇದೆ, ರಾಜಕೀಯ ಪಕ್ಷಗಳ ಪಡಸಾಲೆಯಲ್ಲಿ ಯಾವ ಸುದ್ದಿ ಸದ್ದನ್ನ ಮಾಡ್ತಾ ಇದೆ, ಮತ್ತೆ ಲೋಕಸಭೆ ಎಲೆಕ್ಷನ್ಗೆ ಎಲ್ಲ ಪಕ್ಷಗಳು ಯಾವ ರೀತಿಯಾಗಿ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾವೆ ಅನ್ನುವಂಥದ್ರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿ ಮತ್ತೆ ವಿಶ್ಲೇಷಣೆಯನ್ನ ನಿಮ್ಮ ಮುಂದೆ ಇಡುವಂತ ಚುನಾವಣಾ ಚದುರಂಗಕ್ಕೆ ಸ್ವಾಗತ. ಈಗ ಚುನಾವಣಾ ಚದುರಂಗದಲ್ಲಿ ಪ್ರಮುಖವಾದಂತ ಸುದ್ದಿಗಳಿದ್ದಾವೆ, ಅದನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಆದ್ರೆ ಅದಕ್ಕೂ ಮುಂಚೆ ಈ ಕ್ಷಣದ ಹೆಡ್ಲೈನ್ಸ್ ಅನ್ನ ನೋಡೋಣ. ಬಿಜೆಪಿಗೆ ಬಿಸಿ ತುಪ್ಪವಾದ ಬಂಡಾಯ, ಪಕ್ಷೇತರವಾಗಿ ಸ್ಪರ್ಧೆ ಘೋಷಿಸಿದ ದಿಂಗಾಲೇಶ್ವರ ಶ್ರೀ. ತುಮಕೂರು ರಾಯಚೂರಲ್ಲೂ ಆತಂಕ. ಭಿನ್ನಮತ ಶಮನ ಮಾಡುವುದೇ ಸವಾಲು, ಯುಗಾದಿ ಬಳಿಕ ನಡೆಯುತ್ತಾ ಆಪರೇಷನ್, ಟಾಸ್ಕ್ ಕಂಪ್ಲೀಟ್ ಮಾಡ್ತಾರಾ ರಾಧಾ ಮೋಹನ್ ದಾಸ್ ಅಗರ್ವಾಲ್. ಧಾರವಾಡದಲ್ಲಿ ರೆಬಲ್ ಆದ ದಿಂಗಾಲೇಶ್ವರ ಶ್ರೀ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಬಗ್ಗೆ ಘೋಷಣೆ. ಭಿನ್ನಮತದ ಲಾಭ ಪಡೆಯಲಿಕ್ಕೆ ಕಾಂಗ್ರೆಸ್ ಸ್ಕೆಚ್.